ಕರ್ನಲ್ ಖುರೇಷಿ ಮನೆ ಮೇಲೆ ಆರ್ಎಸ್ಎಸ್ ದಾಳಿ ಎಂಬ ಫೇಕ್ ಸುದ್ದಿ, ಅನಿಸುದ್ದೀನ್ ಎಕ್ಸ್ ಪ್ರೊಫೈಲ್ನಲ್ಲಿ ಸುಳ್ಳು ಮಾಹಿತಿ, ಭಾರತೀಯರ ದಿಕ್ಕು ತಪ್ಪಿಸಲು ನಡೆಯುತ್ತಿದೆ ಷಡ್ಯಂತ್ರ. ಪಾಕಿಸ್ಥಾನದೊಂದಿಗೆ ಭಾರತದ ಸಂಘರ್ಷ ಆರಂಭವಾದಾಗಿನಿಂದ ಫೇಕ್ ನ್ಯೂಸ್ಗಳ ಮೂಲಕ ಭಾರತೀಯರ ದಾರಿ ತಪ್ಪಿಸುವ ಕೃತ್ಯಗಳು ನಿರಂತರವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ನಡೆಯುತ್ತಿದೆ. ಅಂತಹುದೇ ಒಂದು ಪ್ರಯತ್ನದ ಭಾಗವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬೆಂಬಲಿಗರು ಕರ್ನಾಟಕದ ಬೆಳಗಾವಿಯಲ್ಲಿರುವ ಕರ್ನಲ್ ಸೋಫಿಯಾ ಖುರೇಷಿ ಅವರ ಕುಟುಂಬದ ಮನೆಯನ್ನು ಧ್ವಂಸ ಮಾಡಿದ್ದಾರೆ ಎಂಬ ಪೋಸ್ಟ್ ಒಂದನ್ನು ವೈರಲ್ ಮಾಡಲಾಗಿದೆ. ಪೊಲೀಸರು ಈ ಪೋಸ್ಟ್ ಅನ್ನು ಗಮನಿಸಿದ ತಕ್ಷಣ ಬೆಳಗಾವಿಯ ಗೋಕಾಕ್ನಲ್ಲಿರುವ ಕರ್ನಲ್ ಖುರೇಷಿ ಅವರ ಕುಟುಂಬದ ಮನೆಗೆ ಧಾವಿಸಿ ಪರಿಶೀಲಿಸಿ ಎಲ್ಲವೂ ಸಾಮಾನ್ಯವಾಗಿದೆ ಎಂದು ಕಂಡುಕೊಂಡಿದ್ದಾರೆ. ಅಲ್ಲದೆ ಪೋಸ್ಟ್ ಮೂಲವನ್ನ ಕೆದಕಿ ತನಿಖೆ ನಡೆಸಲು ಮುಂದಾಗಿದ್ದಾರೆ. ಅನಿಸುದ್ದೀನ್ ಎಂಬ ಎಕ್ಸ್ ಹ್ಯಾಂಡಲ್ನಲ್ಲಿ ಈ ಫೇಕ್ ಪೋಸ್ಟ್ ಅನ್ನು ಹಾಕಲಾಗಿದ್ದು, ಕೆನಡಾದ ಬ್ರಿಟಿಷ್ ಕೊಲಂಬಿಯಾದಿಂದ ಈ ಪೋಸ್ಟ್ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಪ್ರೊಫೈಲ್ ನಾಲ್ನೂರ ಐದು ಹ್ಯಾಂಡಲ್ಗಳು ಮತ್ತು ಮೂವತ್ತೊಂದು ಅನುಯಾಯಿಗಳನ್ನು ಹೊಂದಿದೆ ಮತ್ತು ಇದರಲ್ಲಿ ಹಾಕಲಾದ ಹೆಚ್ಚಿನ ಪೋಸ್ಟ್ಗಳು ಪಾಕಿಸ್ತಾನವನ್ನ ಬೆಂಬಲಿಸುತ್ತವೆ. ಮುಖಪುಟದ ಚಿತ್ರವು ಪಾಕಿಸ್ತಾನದ ಮೊದಲ ಗವರ್ನರ್ ಜನರಲ್ ಮುಹಮ್ಮದ್ ಅಲಿ ಜಿನ್ನಾ, ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ಮತ್ತು ಇತರ ಪಾಕಿಸ್ತಾನಿ ರಕ್ಷಣಾಧಿಕಾರಿಗಳ ಛಾಯಾಚಿತ್ರಗಳನ್ನು ಹೊಂದಿದೆ.